ಬಂದಂತೆಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಮೊನ್ನೆ ಕಾಂಗ್ರೆಸ್ಸಿನ ವಕ್ತಾರರಂತ ಆಯನೂರು ಮಂಜುನಾಥ್ರವರು ಅವ್ರದ್ದೇ ಆದಂಥ ಭಾಷೆಯಲ್ಲಿ ನಮ್ಮ ಪ್ರಧಾನಿಗಳ ಬಗ್ಗೆ, ನಮ್ಮ ನಾಯಕರಂತ ಸನ್ಮಾನ್ಯಯುತ ಈಶ್ವರಪ್ಪನವ್ರ ಬಗ್ಗೆ, ನಾವು ಮಾಡಿದಂಥ ಅಭಿವೃದ್ಧಿ ಕಾರ್ಯದ ಬಗ್ಗೆ ಪ್ರಶ್ನೆಗಳನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಒಬ್ಬ ಸಂಸತ್ ಸದಸ್ಯನಾಗಿ ಸನ್ಮಾನ್ಯ ಶ್ರೀಯುತ ಈಶ್ವರಪ್ಪನವರ ಒಂದು ಸುದೀರ್ಘವಾದಂಥ ಒಂದು ಸೇವೆ ನಮ್ಮ ಕ್ಷೇತ್ರಕ್ಕಿರ್ಬೋದು, ನಮ್ಮ ರಾಜ್ಯಕ್ಕಿರ್ಬೋದು, ಮತ್ತು ದೇಶದ ವಿಚಾರಗಳು ಬಂದಾಗ ಸ್ಪಷ್ಟವಾಗಿ ಅವರ ನಿಲುವುಗಳನ್ನು ಅವ್ರದ್ದೇ ಆದಂಥ ಒಂದು ರೀತಿಯಲ್ಲಿ ವ್ಯಕ್ತಪಡಿಸ್ಕೊಂಡು ಬರ್ತಾ ಇರೋದು ಕೂಡ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಮೊನ್ನೆನೂ ಕೂಡ ಸನ್ಮಾನಿಸಿದ ಈಶ್ವರಪ್ಪನವರು ಡಿ ಕೆ ಸುರೇಶ್ ಅವರು ಕೊಟ್ಟಂತ ಹೇಳಿಕೆಯನ್ನ, ಈ ರೀತಿಯಂತ ಹೇಳಿಕೆಗಳನ್ನ ಯಾರೇ ಕೊಡಲಿ ಅದಕ್ಕೆ ಸರಿಯಾದ ಒಂದು ಕಾನೂನನ್ನ ತರಬೇಕು ಅಂತ ಹೇಳಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಹೊರತು ಅವ್ರನ್ನೆಲ್ಲೂ ಕೂಡ ಕಡಿಬಡಿ ಅಂತೇಳಿ ಹೇಳುವಂಥ ಪ್ರಯತ್ನವನ್ನು ಅವ್ರು ಮಾಡಿಲ್ಲ. ಇದೇ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ದ್ರೌಪದಿ ಮುರ್ಮು ನಮ್ಮ ರಾಷ್ಟ್ರಪತಿಗಳ ಬಗ್ಗೆ ಹಗುರ ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ರು. ಏ ಬಾಯಿ ತಪ್ಪಿನಿಂದ ಆಯಿತು ಅಂತ ಅಂದ್ರು, ಸರಿ. ಗೌರವಾನ್ವಿತ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಆದಂಥ ನಿರ್ಮಲಾ ಸೀತಾರಾಮನ್ ಅವ್ರ ಬಗ್ಗೆನೂ ಕೂಡ ಸಿಂಗ್ಲರ್ ಆಗಿ ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ರು. ಅವತ್ತು ಕೂಡ ಬಾಯಿ ತಪ್ಪಿನಿಂದ ಆಯಿತು ಅಂತ ಹೇಳಿದ್ರು. ನಿನ್ನೆ ಡಿ ಕೆ ಸುರೇಶ್ ಅವರು ಅಭಿವೃದ್ಧಿ ವಿಚಾರದಲ್ಲಿ ದಕ್ಷಿಣ ಭಾರತ, ಉತ್ತರ ಭಾರತ ಡಿವೈಡ್ ಆಗಬೇಕು ಅನ್ನೋ ಒಂದು ಅರ್ಥದಲ್ಲಿ ಅವ್ರು ಮಾತಾಡಿದ್ದು ಕೂಡ ಬಾಯಿ ತಪ್ಪಿನಿಂದ ಆಯಿತು ಅಂತೇಳಿ ಸನ್ಮಾನಿಸುತ್ತಾ ಆಯನೂರು ಮಂಜುನಾಥ್ ಅವರು ನಮ್ಮ ಪತ್ರಿಕಾ ನಿಮ್ಮ ಮುಂದೆ ಅವರ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳೋದು, ದೇಶದ ವಿಚಾರಗಳು ಬಂದಾಗ ಕಪಟ ದೇಶಭಕ್ತರು ಅಂತೇಳಿ ಮಾತನಾಡಿದ್ದಾರೆ. ಅದೇ ರೀತಿ ಸ್ಥಳೀಯ ರಾಜಕಾರಣಿಗಳು ನರೇಂದ್ರ ಮೋದಿಜಿಯವರ ಮುಖವಾಡ ಧರಿಸಿ ಮತಯಾಚನೆ ಮಾಡುವುದು ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಯಾತಕ್ಕೋಸ್ಕರ ನಿಲ್ಲಿಸಬೇಕು? ಕಪಟ ದೇಶಭಕ್ತರು ಯಾರು? ಈ ದೇಶವನ್ನ ತುಂಡು ತುಂಡಾಗಿ ಮಾಡಿದಂತ ಆ ಪುಣ್ಯಾತ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸುಮಾರು ಐನೂರ ಅರವತ್ತು ಸಂಸ್ಥಾನಗಳನ್ನ ಒಟ್ಟುಗೂಡಿಸಿದ್ರು. ಈ ಕಾಂಗ್ರೆಸ್ಸಿನ ಆಡಳಿತ ಅವಧಿಯಲ್ಲಿ ಮತ್ತೆ ತುಂಡರಿಸುವಂತ ಒಂದು ಕೆಲಸಕ್ಕೆ ಕೈ ಹಾಕ್ತದಂಥವ್ರು ಇದೇ ಕಾಂಗ್ರೆಸ್ ಅವರು. ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ನಡೆಸ್ಕೊಂಡು ಅಂತ ಎಲ್ಲರೂ ಕೂಡ ಗೊತ್ತಿದೆ. ತುರ್ತು ಪರಿಸ್ಥಿತಿ ಹೇರಿದಂತ ಇವರಿಂದ ರಾಷ್ಟ್ರಭಕ್ತಿಯನ್ನ ತಿಳ್ಕೊಳ್ಳುವಂತ ಅವಶ್ಯಕತೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗಾಗ್ಲಿ ನಮಗೆ ಯಾರು ಇಲ್ಲ, ನಮಗೇನು ಅವಶ್ಯಕತೆ ಇಲ್ಲ. ಹಾಗಾಗಿ ಈ ರೀತಿಯಂತ ನಮ್ಮ ಕಡೆಗೆ ಬೆರಳು ತೋರಿಸಿ ಮಾತಾಡಬೇಕಾದಾಗ ಬರೇ ಕಾಂಗ್ರೆಸ್ ಅನ್ನು ವಕ್ತಾರ ಆಗಿದ್ರೆ ಏನೋ ಹೇಳ್ಕೊಂತಾರೆ ಅಂತ ಬಿಡ್ಬೋದು. ಅದು ಸುಮಾರು ಒಂದು ತಲೆಮಾರು ಬಿಜೆಪಿಯ ಕಾರ್ಯಕರ್ತಿದ್ದಂಥವ್ರು ರಾಜ್ಯಸಭೆ, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು ಅವತ್ತು ಮಾತಾಡಿದಂಥ ರೆಕಾರ್ಡು ಕೂಡ ನಮ್ಮ ಪತ್ರಿಕಾ ಮಾಧ್ಯಮದ ಮುಂದಿದೆ. ಹಾಗಾಗಿ ಯಾವುದೋ ಒಂದು ಹುದ್ದೆಯನ್ನ ಕಾಂಗ್ರೆಸ್ ಅಲ್ಲಿ ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಆ ವಕ್ತಾರರ ಪೋಸ್ಟಿಗೋಸ್ಕರ ಏನೇನೋ ಮಾತಾಡೋದು ಬಿಟ್ಟು ತಮ್ಮ ಕಾಂಗ್ರೆಸ್ ಏಳಿಗೆಗೋಸ್ಕರ ಏನ್ ಬೇಕಾದ್ರೆ ಮಾತಾಡ್ಕೊಳ್ಳಿ, ಆದರೆ ನಮ್ಮ ಕಡೆ ಬೆರಳು ತೋರಿಸುವಂತ ಒಂದು ಯಾವುದೇ ಒಂದು ಪ್ರಯತ್ನವನ್ನ ಮಾಡುವಂಥ ಅವಶ್ಯಕತೆ ಇಲ್ಲ, ನಿಮ್ಮಿಂದ ಕಲಿಯುವಂಥದ್ದು ಅವಶ್ಯಕತೆ ಇಲ್ಲ. ಈಶ್ವರಪ್ಪನವರ ಮಾತನ್ನ ತಿರ್ಚುವಂಥ ಒಂದು ಪ್ರಯತ್ನವನ್ನು ಏನ್ ಮಾಡ್ತಾ ಇದ್ದಾರೆ ಸರಿಯಲ್ಲ, ಈ ಸಂದರ್ಭ ನಾವು ಖಂಡಿಸ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತಿದ್ದೇನೆ. ಎರಡನೇದು, ಅಭಿವೃದ್ಧಿ ವಿಚಾರದಲ್ಲಿ ವಿಚಾರವನ್ನು ಎತ್ತಿರದ ಒಂದು ಸಂತೋಷ ವಿಚಾರ. ಮತ್ತೊಮ್ಮೆ ಅದನ್ನೇ ಹೇಳ್ತೀನಿ, ಯಾರೋ ನಿನ್ನೆ ಮೊನ್ನೆ ಬಂದಂತ ಕಾಂಗ್ರೆಸ್ ಅನ್ನು ವಕ್ತಾರರು ಮಾತಾಡಿದ್ರೆ ಏನೋ ಅಂತ ಹೇಳ್ಬೋದು. ನಾಲ್ಕು ಮನೆಗಳನ್ನ ನೋಡಿದಂಥವ್ರು ಭಾರತೀಯ ಜನತಾ ಪಕ್ಷದ ಕಡೆಯಿಂದ. ಹಾಗಾಗಿ ಅಭಿವೃದ್ಧಿ ವಿಚಾರದಲ್ಲಿ ಅವರವರ ಸಂದರ್ಭದಲ್ಲಿ ಏನೇನಾಗಿತ್ತು ಅನ್ಲಿಕ್ಕೆ ಅದಕ್ಕೆ ಬೇರೆ ವೇದಿಕೆ ಇದೆ, ಹಂಚ್ಕೊಳಕ್ ನಾವು ಕೂಡ ತಯಾರಿದ್ದೀವಿ.
ಕೇಂದ್ರದ ಮೋದಿಜಿಯವರ ಸರ್ಕಾರದಿಂದ ಮಲೆನಾಡಿಗೆ ಅನ್ಯಾಯ ಯಾವ ಅಂಕಿಅಂಶಗಳನ್ನ ಇಟ್ಕೊಂಡು ತಾವು ಹೇಳ್ತಾ ಇದ್ದೀರಿ? ಇವತ್ತು ರಾಷ್ಟ್ರೀಯ ಹೆದ್ದಾರಿಗಿರ್ಬೋದು, ರೈಲ್ವೆಗಿರ್ಬೋದು, ಬಿ ಎಸ್ ಎನ್ ಎಲ್ tower ಇರ್ಬೋದು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳಿರ್ಬೋದು, ಹೆಲ್ತ್ ಸೆಕ್ಟರ್ನಲ್ಲಿರ್ಬೋದು, ಬಿಡಿ ಬಿಡಿಯಾಗಿ ಅಂಕಿಅಂಶಗಳನ್ನು ಸ್ಪಷ್ಟವಾಗಿ ಜನರ ಮುಂದಿಡುವಂಥ ಪ್ರಯತ್ನ ಹಿಂದೂ ಮಾಡಿದ್ದೀವಿ, ಈಗೂ ಕೂಡ ಮಾಡ್ತೀವಿ. ನಿಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ನಮ್ಮ ಮಲೆನಾಡಿಗೆ ಏನು ಕೊಟ್ಟಿದ್ದೀರಿ, ನಮ್ಮ ರಾಜ್ಯಕ್ಕೆ ಏನು ಕೊಟ್ಟಿದ್ದೀರಿ? ಈಗಾಗಲೇ ವೈಟ್ ಪೇಪರನ್ನು ಪಾರ್ಲಿಮೆಂಟಲ್ಲಿ ಇಡೀ ದೇಶಕ್ಕೆ ಏನು ಕೊಟ್ಟಿದ್ದೀವಿ ಅಂತೇಳಿ ಯು ಪಿ ಎ ಸರ್ಕಾರದ ವ್ಯತ್ಯಾಸವನ್ನ, ನಮ್ಮ ಸರ್ಕಾರದ ವ್ಯವಸ್ಥೆಗಳನ್ನು ಸ್ಪಷ್ಟವಾಗಿ ಇಡುವಂಥ ಪ್ರಯತ್ನ ಮಾಡಿದ್ವಿ. ಇನ್ನೂ ಕೂಡ ಬಂಡತನದಿಂದ ಅದನ್ನೇ ವಾದಿಸ್ತಾ ಇದ್ದಾರೆ. ಅವರಲ್ಲಿರುವಂತಹ ಗೊಂದಲಗಳನ್ನ ಮುಚ್ಕೊಳ್ಲಿಕ್ಕೋಸ್ಕರ ಕರ್ನಾಟಕ ರಾಜ್ಯದ ಜನರ ಒಂದು ಚಿಂತನೆಯನ್ನ ಬೇರೆ ದಿಕ್ಕಲ್ಲಿ ಸೆಳೆಯಕ್ಕೋಸ್ಕರ ಗೌರವಂತ ಪ್ರಧಾನಮಂತ್ರಿಗಳು ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಮಾಡಿದಂಥ ಅಭಿವೃದ್ಧಿ ಕೆಲಸಗಳನ್ನ ಇವ್ರು ನಂಬ್ಕಟ್ಟಂತ ಭಾಗ್ಯ ಎಲ್ಲಿ ಕೈ ಕೊಡ್ತಾ ಇದೆ ಆ ವಿಚಾರ ಗೊತ್ತಾಗಿ ಅದಕ್ಕೋಸ್ಕರ ಇವತ್ತು ದೆಹಲಿಯಲ್ಲಿ ಜಂತರ್ ಮಂತರಲ್ಲಿ ಧರಣಿ ಮಾಡುವಂಥ ಒಂದು ಪ್ರಯತ್ನವನ್ನ ಮಾಡಿ ಡೈವರ್ಷನ್ ಮಾಡುವಂಥ ಪ್ರಯತ್ನವನ್ನ ಮಾಡ್ತೀವಿ. ಜನ ಬುದ್ಧಿವಂತರಿದ್ದಾರೆ, ತಿಳಿಸುವಂಥ ಪ್ರಯತ್ನನೂ ಕೂಡ ಮಾಡ್ತಾರೆ. ಗೌರವಾನ್ವಿತ ಆಯನೂರ್ ಮಂಜುನಾಥ್ ಅವರು ನಾಲ್ಕಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅಭಿವೃದ್ಧಿ ವಿಚಾರದಲ್ಲಿ, ಅಡಿಕೆ ಸಂಶೋಧನಾ ಕೇಂದ್ರ ವಿಚಾರದಲ್ಲಿ, ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ, ಭದ್ರಾವತಿ ಮೇಲ್ಸೇತುವೆ ಬಗ್ಗೆ, ವಿ ಎಸ್ ಎಲ್ ಬಗ್ಗೆ, ಶರಾವತಿ ಬಗ್ಗೆ ಯಾವ ನೈತಿಕತೆ ಇಟ್ಕೊಂಡು ಇದನ್ನ ಕಾಂಗ್ರೆಸ್ಸಿನ ಕಡೆಯಿಂದ ತಾವು ಈ ಪ್ರಶ್ನೆ ನಮಗೆ ಕೇಳ್ತಾ ಇದ್ದೀರಿ? ಅಥವಾ ಗೌರವಾನ್ವಿತ ಚುನಾಯಿತ ಪ್ರತಿನಿಧಿಗಳಿದ್ದಾಗ ತಾವು ಇಷ್ಟು ವರ್ಷ ಈ ನಾಲ್ಕು ಸ್ಥಾನದಲ್ಲಿದ್ದಂಥವ್ರು ಇವತ್ತು ಯಾವ ಇದ್ರ ಮೇಲೆ ನನ್ನ ನಮ್ಮ ನಮ್ಮನ್ನ ಇವತ್ತು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ? ನಮಗೂ ಕೂಡ ನೋವಿದೆ. ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ನಮ್ಮ ದೌರ್ಭಾಗ್ಯ ಇವತ್ತು ಕೂಡ ಈ ರಾಜ್ಯ ಆಡಳಿತ ಮಾಡಿದಂಥ ಎಷ್ಟು ವರ್ಷ ಯಾವ ರಾಜಕಾರಣಿಗಳು ಆಡಳಿತವನ್ನು ನಡೆಸುವಂತೂ ಕೂಡ ಎಲ್ಲರೂ ಕೂಡ ಗೊತ್ತಿದೆ. ಇದೇ ಸನ್ಮಾನಿಸಿದ ಯಡಿಯೂರಪ್ಪನವರು ಇದೇ ಎರಡು ವರ್ಷ ಕೆಳಗೆ ಮುಖ್ಯಮಂತ್ರಿಗಳು ಆಗಿಂತ ಮೊದಲು ಐದು ವರ್ಷ ಅವರೇ ಇದ್ರಲ್ಲ, ಸಿದ್ದರಾಮಯ್ಯನವರು ಇದ್ರಲ್ಲ.
ಹಿಂದೆ ಈ ರಾಜ್ಯದಲ್ಲಿ ಎರಡು ಮೂರು ಜನ ಮುಖ್ಯಮಂತ್ರಿಗಳು ಕೂಡ ಆಗಿದ್ರು, ಯಡಿಯೂರಪ್ಪನವರು ಕೂಡ ಆಗಿದ್ರು. ಕಾನೂನು ಎಲ್ರಿಗೂ ಒಂದೇ. ಆದರೆ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ನಿಮಗೆ ರಕ್ಷಣೆ ಇದ್ದಾಗ, ಇದೇ Sharavati Mulugade forest right act nineteen seventy eight ಸ್ವಾತಂತ್ರ್ಯ ಬಂದಾಗಿದೆ ಎಪ್ಪತ್ತೆಂಟರ ಆಡಳಿತ ಮಾಡಿದಂಥವ್ರು ನೀವು, ನಿಮ್ಮ ಕೈಯಲ್ಲೇ ಇತ್ತು, ಅದನ್ನು ಉಪಯೋಗಿಸ್ಕೊಂಡು ಜಾರಿ ತರಲಂತ ತಪ್ಪಿನಿಂದ ಇವತ್ತು ಕೇಂದ್ರಕ್ಕೆ ಹೋಗಿ ಕೈ ಮುಗಿದು ನಿಂತ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಗೌರವಂತ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಇದೇ ಅವಧಿಯಲ್ಲಿ ಕೇಂದ್ರದ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ. ಕೇಂದ್ರದ ಒಂದು ಪತ್ರ ಬಂತು, ಇದು ಈಗಾಗಲೇ ಸುಪ್ರೀಂ ಕೋರ್ಟಿನ ಒಂದು ಯಾರೋ ಒಬ್ಬ ಎಕ್ಸ್ ವೈ ಝಡ್ ಆ ಒಂದು ಹೋಗಿ ಹೋಗಿರೋದ್ರಿಂದ ಅಲ್ಲಿ ಒಂದು ರಿಟನ್ನ ಹಾಕಿ ತಾವು ಇಲ್ಲಿಗೆ ಬರಬೇಕು ಅಂತ ಹೇಳಿದ್ದಾರೆ. ಸರ್ಕಾರ ಬಂದು ಎಂಟು ತಿಂಗಳಾಯ್ತಪ್ಪ, ಯಾಕೆ ಇನ್ನೂ ಕೂಡ ಹಾಕಿಲ್ಲ? ಈಗೇನೋ ನಾಳೆ ನಾಡಿದಲ್ಲಿ ಹಾಕ್ತಾರೆ ಅಂತ ತಯಾರಿ ನಡೆಸ್ಕೊಂಡಿದ್ದಾರೆ ಅಂತ ಗೊತ್ತಿದೆ. ಮಾಡ್ಬೇಕಿತ್ತಲ್ಲ ಹಾಗಿದ್ರೆ. ಸರ್ಕಾರ ಚುನಾವಣೆ ಬಿಫೋರ್ ಘೋಷಣೆ ಮಾಡಿದಂಥವ್ರು ಇವರು ಅಲ್ಲಿ ಅಪೀಲ್ ಮಾಡಬೇಕು ಅಂತ ಹೇಳಿದ್ದಾರೆ ಅಲ್ಲಿಗೆ. ಮೊನ್ನೆ ನಮ್ಮ ಬಿಲ್ಲವ ಸಮಾಜ, ಈಡಿಗ ಸಮಾಜ ಸಮಾಜ ದೊಡ್ಡ ಭಾಷಣ ಮಾಡಿದ್ರಲ್ಲ, ಮಾಡಿ, ನನ್ನ ಕೆಲಸ ನಾನು ಮಾಡ್ತೀನಿ, ನಿಮ್ಮ ಕೆಲಸ ನೀವು ಮಾಡಿ. ಅದ್ಬಿಟ್ಟು ಕೆಸರ ಎರಚಾಟುವಂತ ಪ್ರಯತ್ನ ಮಾಡಿದ್ರೆ ಪಾಪ ಆ ಮುಳುಗಡೆ ಪ್ರದೇಶ ರೈತರು ಇನ್ನೂ ಕೂಡ ಕಣ್ಣೀರು ಕೈ ತೊಳಿತಾ ಇದ್ದಾರೆ. ನನ್ನ ಆದ್ಯತೆ, ನಂದೇ ಆದಂಥ ಒಂದು ಪ್ರಯತ್ನ ನಾವು ಮಾಡಿದ್ದೀವಿ, ಒಂದೊಂದೇ ಹಂತ ಮುಂದೆ ಹೋಗಿದ್ದೀವಿ. ಇದೇ ಗೌರವ ಅಂತ Kagodu Thimmappa revenue minister speaker ಇದ್ದಾಗ ಪಾಪ ಅವ್ರ ಪ್ರಯತ್ನದಲ್ಲಿ ಸುಮಾರು ಆರು ಸಾವಿರದ ಚಿಲ್ಲರೆ ಹೆಕ್ಟೇರನ್ನು ಅವತ್ತು ನೈನ್ಟೀನ್ ಫಿಫ್ಟಿಯಲ್ಲಿ ರಿಲೀಸ್ ಆದಂಥ ಭೂಮಿಯನ್ನು ಅದನ್ನು ಡಿನೋಟಿಫೈ ಮಾಡಿ ಮಾಡಬೇಕು ಅಂತೇಳಿ ಸಬ್ಮಿಟ್ ಮಾಡಿದ್ರು. ನಾವು ಅದನ್ನು ನಮ್ಮ ಸರ್ಕಾರದ ಅವಧಿ, ಯಡಿಯೂರಪ್ಪನವರ ಸುಮಾರು ಎರಡು ಸಾವಿರ ಎರಡು ಈ ವರ್ಷದ ಈ ಒಂದು ಅವಧಿಯಲ್ಲಿ ಆ ಮತ್ತೆ ರೀಸರ್ವೆ ಮಾಡಿ ಹತ್ತೂವರೆ ಸಾವಿರ ಎಕರೆ ಹೆಕ್ಟೇರ್, ಹತ್ತೂವರೆ ಸಾವಿರ ಹೆಕ್ಟೇರನ್ನು ಅಲ್ಲಿ ಬಿಟ್ಟೋದಂಥ ಇನ್ನು ಮೂರುವರೆ ಸಾವಿರ ಹೆಕ್ಟೇರ್ನ ಜೋಡಿಸಿ ಅದನ್ನು ಕೇಂದ್ರಕ್ಕೆ ರಾಜ್ಯ ಸರ್ಕಾರದಿಂದ ಪ್ರಪೋಸಲ್ನ ಕೇಂದ್ರಕ್ಕೆ ಸಬ್ ಸಬ್ಮಿಟ್ ಮಾಡಿದ್ದೀವಿ. ಕೇಂದ್ರ ಪ ಪತ್ರ ಬಂದಿದೆ ಸುಪ್ರೀಂ ಕೋರ್ಟಿಗೆ ಒಂದು ಅಪೀಲ್ ಹಾಕಿ ಅಂತೇಳಿ. ಅದನ್ನು ಅಷ್ಟೊಂದು ನಮ್ಮ ಸರ್ಕಾರ ಹೋಗಿದೆ. ಈಗ ಆ ಕೆಲಸ ಅವ್ರು ಮಾಡಲಿ, ಕಳಕಳಿ ಇರುವಂಥ ನಾಯಕರುಗಳು. ಎರಡನೇದು ಭದ್ರಾ ಮೇಲ್ಸೇತುವೆ. ಇವ್ರ ಯೋಗ್ಯತೆಗೆ ಟ್ರಾಫಿಕ್ ಬಾಟಲ್ ನೆಕ್ ಆಗಬಾರದು ಅಂತೇಳಿ ಇಷ್ಟು ದೊಡ್ಡ ರೀತಿಯಲ್ಲಿ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿದೆ. ಯಾವುದೇ ಮಂತ್ರಿ ಮಹೋದಯರನ್ನು ಕಾಯ್ದೆ ನಮ್ಮ ಸಾರ್ವಜನಿಕರಿಗೆ ಕೊಡ್ತಾ ಇದ್ದೀವಿ. ಫೌಂಡೇಶನ್ ಸ್ಟೋನ್ ಆಗಿ ಎರಡು ವರ್ಷದಲ್ಲಿ ಕಾಶಿಪುರದ ಮೇಲ್ಸೇತುವೆ ಆಯಿತು, ಪಿ ಎನ್ ಟಿ ಕೆಳಸೇತುವೆ ಆಯಿತು, ಸವಳಂಗದ ಮೇಲ್ಸೇತುವೆ ಆಯಿತು, ವಿದ್ಯಾನಗರದ ರೆಡಿಯಾಗಿ ಒಂದು ವಾರ ಆಯಿತು. ಇನ್ನೊಂದು ನಾಳೆ ಶನಿವಾರ ಭಾನುವಾರ ಉದ್ಘಾಟನೆ ಆಗ್ತಾ ಇದೆ. ಸುಮಾರು ಇನ್ನೂರು ಕೋಟಿಯ ಒಂದು ಸೇತುವೆಗಳು. ಭದ್ರಾವತಿಯಿಂದ ಒಂದು ಆಗಿಲ್ಲ, ನನಗೂ ಕೂಡ ಅಳಕಿದೆ. ಕಾರಣ ಏನು? ಈ ನಾಲ್ಕು ಸೇರಿ ಒಬ್ಬನೇ ಗುತ್ತಿಗೆದಾರ, ಈ ನಾಲ್ಕು ಸೇರಿ ಒಬ್ಬನೇ ಗುತ್ತಿಗೆದಾರ ಹಂತ ಹಂತವಾಗಿ ಒಂದೊಂದೇ ಮಾಡ್ಕೊಂತ ಬರ್ತಾ ಇದ್ದಾರೆ. ಆದಷ್ಟು ಬೇಗ ಆಗ್ಬೇಕಿತ್ತು, ಆಗಿಲ್ಲ. ಮತ್ತು ವಕ್ತಾರರು ಪ್ರಶ್ನೆ ಮಾಡಿದ್ದಾರೆ, ಎಲ್ಲ ಶಿವಮೊಗ್ಗದ ಮೇಲ್ಸೇತುವೆಗಳು ಅವರವರ ಆಸ್ತಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಆಗಿದೆ ಅಂತೇಳಿ. ಸವಳಂಗರಲ್ಲಿ ನಮ್ಮ ಅಪ್ಪಂದು ಯಾವುದೇ ಆಸ್ತಿ ಇಲ್ಲ. ಅಲ್ಲಿ ನಮ್ಮ ಪಿ ಎಸ್ ಕಾಲೇಜ್ ಮುಂಭಾಗದಲ್ಲಿ ಸನ್ಮಾನಿಸಿದ ಆಯನೂರು ಮಂಜುನಾಥ್ ಅವ್ರದ್ದು ಕೂಡ ಫಾರ್ಮ್ ಇದೆ ಅಂತ ನಂಗೇನೋ ಗೊತ್ತಿದೆ. ಅವರು ಇದು ಎರಡು ಮೂರು ಸತಿ ನಮ್ಮ ಬಿ ಜೆ ಪಿಲಿ ಇದ್ದಾಗ ಅವ್ರ ಮನೆಗೆ ಅಲ್ಲೇ ಹೋಗಿ ಭೇಟಿ ಮಾಡ್ತಿದ್ದೆ ನಾನು. ಆ ರೋಡಲ್ಲಿ ಅವ್ರದ್ದು ಆಸ್ತಿ ಇದೆ. ಹಾಗಾಗಿ ಜವಾಬ್ದಾರಿ ಜಾಗದಲ್ಲಿ ಇದ್ದು ಈ ರೀತಿ ಸುಮ್ಮನೆ ಹಿಟ್ ಅಂಡ್ ರನ್ ಮಾಡುವಂಥ ಕೆಲಸವನ್ನ ಮಾಡಬಾರ್ದು ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತೀನಿ. ವಿ ಎಸ್ ಎಲ್ ಬಗ್ಗೆ ಅತ್ಯಂತ ಸಂತೃಪ್ತಿ ತಂದಿದೆ. ಇಡೀ ಒಂದು ದೇಶದ ಒಂದು ಪಾಲಿಸಿ ಡಿಸಿಷನ್, ಲಾಸಲ್ಲಿರುವಂಥ ಸಂಸ್ಥೆಗಳನ್ನು ಮುಚ್ಚಬೇಕು ಅಂತ ಆಯಿತು, ಅದು ಏರ್ ಇಂಡಿಯನ್ ಆಯಿತು, ಇನ್ನೊಂದು ಆಯಿತು, ಎಲ್ಲದೂ ಕೂಡ ಆಗ್ತಾ ಇದೆ. ಎಲ್ಲರೂ ಕೂಡ ಗೊತ್ತಂತ ವಿಚಾರ. ಆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡು ಇವತ್ತು ಕೂಡ ಆಕ್ಸಿಜನ್ ಕೊಟ್ಟು ಎಳ್ಕೊಂಡು ಹೋಗುವಂಥ ಪ್ರಯತ್ನವನ್ನ ಒಬ್ಬ ಎಂ ಪಿ ಆಗಿ ನಾನು ಮಾಡ್ಕೊತ ಬಂದಿದ್ದೀನಿ. ಇವರು ವಿ ಎಸ್ ಎಲ್ ಬೆರಳು ತೋರಿಸ್ತಂಥವ್ರು, ಎಂ ಪಿ ಎಂ ಮುಚ್ಚಿದಂಥ ಸಿದ್ದರಾಮಯ್ಯನವರು, ಇವ್ರದ್ದೇ ಸರ್ಕಾರ ತಾನೆ, ಕೊನೆ ಮಳೆ ಹೊಡೆದವರು ಅವರೇ ತಾನೆ. ಆ ಆಸ್ತಿಯನ್ನ ರಿಲೀಸ್ ಮಾಡಿಸ್ತಿದ್ದು ಇದೇ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ನೂರ ಐವತ್ತು ಕೋಟಿ ಎಸ್ ಬಿ ಐ ಕಟ್ಟಿ ಎಂ ಪಿ ಎಂನ ಸಾವಿರಾರು ಎಕರೆ ಆ ಕ್ವಾರ್ಟರ್ಸ್ ಎಲ್ಲದೂ ಕೂಡ ಸೇರಿ ಪ್ಲೆಡ್ಜ್ ಆಗಿತ್ತು. ಒನ್ ಟೈಮ್ ಸೆಟಲ್ಮೆಂಟ್ ಅಲ್ಲಿ ಎಪ್ಪತ್ತೊಂಬತ್ತು ಕೋಟಿಗೆ ಸೆಟ್ಲ್ ಮಾಡಿಸಿ ಅದನ್ನ ಬ್ಯಾಂಕಿಂದ ರಿಲೀಸ್ ಮಾಡಿಸುವಂತ ಪ್ರಯತ್ನ ಮಾಡಲಿಲ್ವಾ? ನಲವತ್ತಾರು ಸಾವಿರ ಹತ್ತತ್ರ ಐವತ್ತು ಸಾವಿರ ಎಕರೆ, ಇಪ್ಪತ್ತು ಸಾವಿರ ಹೆಕ್ಟೇರ್ ಏನೋ ಬರುತ್ತೆ ಫಾರೆಸ್ಟ್ ಲ್ಯಾಂಡ್ ಅನ್ನ ಮತ್ತೊಮ್ಮೆ ಎಂ ಪಿ ಎಮ್ಗೆ ನಲವತ್ತೈದು ವರ್ಷ ಆಗಿತ್ತು, ಮತ್ತೆ ಲೀಸ್ ಕಂಟಿನ್ಯೂ ಮಾಡುವಂತ ಕೆಲಸವನ್ನ ಮಾಡ್ಲಿಲ್ವಾ? ನಲವತ್ತೈದು ವರ್ಷ ಮತ್ತೆ ಲೀಸ್ ಕಂಟಿನ್ಯೂ ಮಾಡ್ಲಿಕ್ಕೆ ಮಾಡ್ಕೊಟ್ಟಿದ್ದೀವಪ್ಪ. ಕೇಳ್ಬೇಕಲ್ಲ ಗೌರವಾನ್ವಿತ ಆಯನೂರು ಮಂಜುನಾಥ್ ಅವರು, ಓನ್ಲಿ ವಿ ಎಸ್ ಎಲ್ ಒಂದು ಕಾಡ್ತಾ ಇದೆಯಾ? ಮೊನ್ನೆ ನಮ್ಮ ಮನೆ ಮುಂದೆ ಪ್ರತಿಭಟನೆಯನ್ನ ನಡೆದಾಗ ಗೌರವಾನ್ವಿತ ಅಮಿತ್ ಶಾಜಿ ಅವರನ್ನ ಮರುದಿನ ಹೋಗಿ ಭೇಟಿ ಮಾಡಿ ಒಂದು ಗೌರವಂತ ಗೃಹ ಸಚಿವರ ಅಂತ ಅಮಿತ್ ಶಾಜಿ ಅವರು ರೈಟಿಂಗಲ್ಲಿ ರೈಟಿಂಗಲ್ಲಿ ಆ ಪತ್ರವನ್ನು ನಿಮಗೂ ಕೂಡ ಕೊಡ್ತೀನಿ. ಕಮಿಟ್ ಆದಂಥ ಮೊದಲನೇ ಪತ್ರ ಇದು. ಡಿಸ್ಇನ್ವೆಸ್ಟ್ಮೆಂಟ್ ಪ್ರೋಸೆಸ್ ಆದಮೇಲೆ ಸರ್ಕಾರದ ಪರವಾಗಿ ರೈಟಿಂಗಲ್ಲಿ ಕಮಿಟ್ಮೆಂಟ್ ಆದಂಥ ಮೊದಲನೇ ಪತ್ರ ನಮಗೆಲ್ಲರೂ ಕೂಡ ಸಂತೋಷ ತಂದಿದೆ. ಆ ಪತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಪತ್ರವನ್ನು ನಿಮ್ಗೆ ರಿಲೀಸ್ ಮಾಡ್ತೀನಿ, ಕನ್ನಡದಲ್ಲಿ ಓದ್ತೀನಿ ನಾನು, ಲಾಸ್ಟ್ ಪ್ಯಾರಾ ಮಾತ್ರ. ಮೇಲಿನ ಅಂಶಗಳ ದೃಷ್ಟಿಯಿಂದ ಸೇಲ್ ಮುಖಾಂತರ ಸಾಕಷ್ಟು ಹೂಡಿಕೆಯನ್ನು ಖಾತ್ರಿಪಡಿಸುವ ಮುಖಾಂತರ ವಿ ಎಸ್ ಎಲ್ ಅನ್ನು ಪುನರ್ಜೀವನಗೊಳಿಸಲು ಪತ್ರವು ವಿನಂತಿಸುತ್ತದೆ. ಪುನರ್ಜೀವನವನ್ನುಗೊಳಿಸಲು ಪತ್ರವು ವಿನಂತಿಸುತ್ತದೆ. ಆದ್ದರಿಂದ ಪತ್ರದಲ್ಲಿ ನಮೂದಿಸಿರುವ ಅಂಶಗಳ ಬಗ್ಗೆ ಸೂಕ್ತವಾಗಿ ಪರಿಗಣಿಸಿ ಅಗತ್ಯ ಕ್ರಮ ಕೈಗೊಳ್ಳಲು ಕೋರಲಾಗಿದೆ. ಗೌರವಾನ್ವಿತ ಗೃಹ ಸಚಿವರು ಅಮಿತ್ ಶಾಜಿ ಅವರು ಈ ಡಿಸ್ಇನ್ವೆಸ್ಟ್ಮೆಂಟ್ ಪ್ರೋಸೆಸ್ ಕಮಿಟಿಲಿರುವಂಥ ಒಬ್ಬ ಹಿರಿಯ ನಾಯಕರು ಮೊದಲನೇ ಬಾರಿಗೆ ವಿ ಎಸ್ ಎಲ್ ಬಗ್ಗೆ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರಿಗೆ ಪತ್ರ ಬರೆದು ರೈಟಿಂಗ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿರೋದು. ರೈಟಿಂಗ್ ಅಲ್ಲಿರುವಂಥ ಪತ್ರ ಇವತ್ತು ನಮಗೆ ಸಿಕ್ಕಿರೋದು. ಸನ್ಮಾನಿತ ಯಡಿಯೂರಪ್ಪನವ್ರು ಮೊನ್ನೆ ಭೇಟಿ ಮಾಡಿ ಆ ಯಡಿಯೂರಪ್ಪನವ್ರು ಬಂದಂಥ ಪತ್ರವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಸರ್, ಇದು ಹದಿಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಡಿಯೂರಪ್ಪನವ್ರು ಪತ್ರ ಬರೆದರು. ಹದಿಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪತ್ರ ಬರೆದರು. ಅಮಿತ್ ಶಾಜಿ ಅವರು ಎರಡು ಡಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರಿಗೆ ಪತ್ರವನ್ನು ಬರೆದಿದ್ದಾರೆ.
ನಮ್ಮದೇ ಪ್ರೊಟೆಸ್ಟ್ ಆಗಿದೆ ಸರ್.
ಹಾ, ಎಸ್ ಸರ್, ನಾನು ಆ ಟೈಮಲ್ಲೇ ಹೇಳಿದೆ, ನಾನು ಪತ್ರವನ್ನ ಡೆಲ್ಲಿ ನಾಳೆ ಹೋಗ್ತಾ ಇದ್ದೀವಿ ವಿನಂತಿ ಅವತ್ತು ಪತ್ರಿಕೆ ಮುಂದೆ ನಿಮಗೆ ತೋರಿಸಿದ್ದೆ ನಾನು. ಆ ಪತ್ರ ತಲುಪಿದಾದ್ಮೇಲೆ ಅಮಿತ್ ಶಾಜಿ ಅವರು ರೈಟಿಂಗ್ ಅಲ್ಲಿ ಈ ಪತ್ರ ಬರೆದು ನಂಗೆ ಸಿಕ್ಕಿದೆ ಕಾಪಿ, ನನಗೇನು ಅಫಿಷಿಯಲ್ ನಂಗೆ ಸಿಕ್ಕಿದ್ದು, ನಂಗೆ ಜ್ಯೋತಿರಾದಿತ್ಯ ಸಿಂಧ್ಯಾ ಆಫೀಸಲ್ಲಿ ಸಿಕ್ತಿತ್ತು. ಈ ಪತ್ರದ ಕಾಪಿಯನ್ನು ಕೂಡ ನಿಮಗೆಲ್ಲರೂ ಕೂಡ ಕೊಡ್ತೀನಿ. ಹಾಗಾಗಿ ಒಂದು ವಿಶ್ವಾಸ ನನಗೂ ಕೂಡ ಬಂದಿದೆ. ಒಂದು ಗೌರವಾನ್ವಿತ ಗೃಹ ಸಚಿವರು ಅದ್ರ ಬಗ್ಗೆನೂ ಕೂಡ ಏನು ಪತ್ರದ ರಾಜಕಾರಣ ಅಂತ ಹೇಳಿದಾರಪ್ಪ. ಪತ್ರ ವ್ಯವಹಾರ ನಾಟಕೀಯ, ನಾಟಕ ಮಾಡುವಂಥ ರಾಜಕಾರಣ ನಮ್ಮ ಜೀವನದಲ್ಲಿ ಮಾಡಿಲ್ಲ, ಮುಂದೂ ಕೂಡ ಮಾಡಲ್ಲ. ಯಾರು ಏಕಪತ್ರ ವಿನಿಮಯ ಮಾಡ್ತಾ ಇದ್ದಾರೆ ಏನು ಎಲ್ಲದೂ ಕೂಡ ಸ್ಪಷ್ಟವಾಗಿ ಜನರಿಗೆ ಗೊತ್ತಿದೆ ಅಂತೆ. ಒಂದು very good sign this one. Amit Shahji ಅವರು ರೈಟಿಂಗಲ್ಲಿ ಇದು ಆ ಪತ್ರದ ಉಲ್ಲೇಖ ನೋಡಿ ಎಷ್ಟು ಚೆನ್ನಾಗಿದೆ, ಸ್ಪಷ್ಟವಾಗಿದೆ ಅಂದೆ. ವಿ ಎಸ್ ಎಲ್ ಅನ್ನು ಪುನರ್ಜೀವನಗೊಳಿಸಲು ಪತ್ರವು ವಿನಂತಿಸುತ್ತದೆ. ಒಬ್ಬ ಗೃಹ ಸಚಿವರು ಸಿಂಧಿ ಅವರು ಹೇಳಿದ್ದಾರೆ, it is a very good sign. ವಿಶ್ವಾಸದಿಂದ ನಾವು ಹೋಗ್ಲಿಕ್ಕೆ ಒಂದು ಒಳ್ಳೆಯ ಒಂದು ಪತ್ರ ನಮ್ಗೆ ಸಿಕ್ಕಿದೆ ಇದು. ಸೊ ಮತ್ತೆ ದಾರಿ ಸಿಕ್ಕಿದೆ, ನಾವು ಮಾಡ್ತೀವಿ. ಇದು ಇದು ತುದಿ ಮುಟ್ಲಿಕ್ಕೆ ಏನಾಗಬೇಕು ಮಾಡಿದೀವಿ. ಡಿಸಿನ್ ಇನ್ವೆಸ್ಟ್ಮೆಂಟ್ ಎರಡ್ ಸಾವಿರದ ಹದಿನಾರು ಆದಿಂದ ಇವತ್ತಿನವರು ಕೂಡ ಅದನ್ನ ಆಕ್ಸಿಜನ್ ಕೊಟ್ಟು ಎಳ್ಕೊಂಬರೋಂಥ ಕೆಲಸ ಮಾಡಿದೀವಲ್ಲ.
ರಾ ಮೆಟೀರಿಯಲ್ಸ್ ಕೊಡ್ಸಿದೀವಲ್ಲ, ಇದ್ರಲ್ಲಿ ಹೇಳ್ತಾರೆ ಗಣಿ ಗಣಿ ಇದೆ ಇದಕ್ಕೆ. ಆ ಗಣಿನೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಆ ಪ್ರೋಸೆಸ್ ಶುರು ಮಾಡಿ ಅಂತ ಪತ್ರದಲ್ಲಿ ಉಲ್ಲೇಖ ಆಗಿದೆ. ಇದಕ್ಕೇನು ಗಣಿ ಸ್ಯಾಂಕ್ಷನ್ ಆಗಿದೆ, ಆ ಪ್ರೋಸೆಸ್ ಕೂಡ ಟೂ ತೌಸಂಡ್ ಟ್ವೆಂಟಿ ಫೈವ್ ಶುರು ಮಾಡಿ ಅಂತ ಅದನ್ನು ಹೇಳಿದ್ದಾರೆ. ಇಷ್ಟು ಸ್ಪಷ್ಟವಾಗಿ ಒಂದು ನಮಗೆ ವಿಶ್ವಾಸ ತರುವಂಥ ಕೆಲಸ ಇದರಿಂದ ಆಗಿದೆ. ಹಾಗೆ ನಾವು ಮಾಡ್ತಿರುವಂಥ ಕೆಲಸ ಕಡೆಗೆ ನಮಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಈ ರೀತಿ ಬಿ ಜೆ ಪಿಯ ಕಾರ್ಯಕರ್ತರ ಬಗ್ಗೆ, ನಮ್ಮ ಪಕ್ಷದ ಬಗ್ಗೆ, ನಮ್ಮ ನಾಯಕರಂತ ಈಶ್ವರಪ್ಪನವ್ರ ಬಗ್ಗೆ ಕಪಟ ದೇಶದ ಭಕ್ತರು ಅಂತ ಹೇಳಿ ಹೇಳುವಂಥ, ನಮಗೆ ಬೆರಳು ತೋರಿಸುವಂಥವ್ರು ತಾವು ತಾವೇ ಮಾತಾಡದಂಥ, ನಮ್ಮ ಪಕ್ಷದಲ್ಲಿದ್ದಾಗ ಮಾತಾಡಿದಂಥ ಅನೇಕ ಪತ್ರಿಕಾ ಪ್ರಕಟಣೆಗಳು ನಮ್ಮ ಕೈಯಲ್ಲಿದೆ. ಹಾಗಾಗಿ ಇಲ್ಲಿದ್ದಾಗ ಒಂದು ಇಲ್ದಾಗ ಒಂದು ಮಾತಾಡೋಕ್ಕಿಂತ ನೀವು ಪಕ್ಷ ಕಾಂಗ್ರೆಸ್ ಅನ್ನು ವಕ್ತಾರರಾಗಿ ನಿಮ್ಮ ಪಕ್ಷವನ್ನು ಹೊಗಳ್ಕೊಳಕ್ಕೆ ನಮ್ದೇನಿದೆ ಏನಿಲ್ಲ. ಆದರೆ ನಮ್ಮ ಪಕ್ಷದ ಕಡೆ ಬೆರಳು ತೋರಿಸುವಂಥದ್ದು ಇನ್ನಾದರೂ ಕೂಡ ಬಿಡಬೇಕು ಅಂತೇಳಿ ತಮ್ಮ ಮುಖಾಂತರ ಗೌರವಂತ ಹಿರಿಯರ ಅಂತ ಅನು ಮಂಜುನಾಥ್ ಅವರಿಗೆ ನಾನು ವಿನಂತಿಯನ್ನು ಮಾಡ್ಕೊತೇನೆ.
ತುಮಕೂರು ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿ.
ಹಾಂ, ಅದೊಂದು ಮರ್ತೆ ನಾನು. ತುಮಕೂರು ಶಿವಮೊಗ್ಗ ಕೆಲಸ ಸಮಸ್ಯೆ ಏನಾಗಿದೆ ಸರ್ ಅಂದರೆ, ನಮ್ಮ ಫೋರ್ತ್ ಫೇಸ್ ಫೋರ್ತ್ ಫೇಸಲ್ಲಿ ಟೆಂಡರ್ ಆಗಿದೆ. ಫಸ್ಟ್ ಫೇಸು ತುಮಕೂರಿಂದ ಆಗ್ತಾ ಬಂತು, ಫೋರ್ತ್ ಫೇಸ್ ನಮ್ದು ನಮ್ದಿದ್ದಾಗ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ನಾಲ್ಕು ಜಿಲ್ಲೆಯ ಡಿ ಸಿಗಳನ್ನು, ಎಸ್ ಎಲ್ ಒಗಳನ್ನು ಸೇರಿಸಿ ಮೀಟಿಂಗ್ ಮಾಡಿದಂಥ ಪ್ರತಿಫಲ ಇವತ್ತಿಷ್ಟು ಕೆಲಸ ಆಗಿದೆ. ನಮ್ಮ ಸಮಸ್ಯೆ ಏನು, ಮಲಗೊಪ್ಪದ ಪೂರ್ತಿ ಆಸ್ತಿ it is in the name of sugar factory. ಏನು ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಅನುಕಂಪ ಬಂದಂಥ ನಾಯಕರು ಇವತ್ತೇನು ಕಾಂಗ್ರೆಸ್ಸಲ್ಲಿದ್ದಾರೆ, ಮಲಗೊಪ್ಪ ಆ ಜಾಗ ಪೂರ್ತಿ ಪಾಪ ಅವ್ರ ಹೆಸರು ಖಾತೆ ಇಲ್ಲ, ಸಮಸ್ಯೆ ಆಗಿದೆ. ನಮ್ಮ ಡಿ ಸಿ ನಿನ್ನೆ ಟ್ರಾನ್ಸ್ಫರ್ ಆಗಿ ಹೋದ್ರು, ಏನೋ ಒಂದು ಹಂತಕ್ಕೆ ತರ್ತಾ ಇದ್ರು ಅವರು. ಪರಿಹಾರ ಕೊಡಬೇಕು ಅಂದ್ರೆ ಅದು ಲಿಟಿಗೇಷನ್ ಇದೆ. ಪಾಪ ಅಲ್ಲಿ ನಮ್ಮ ಪರಿಹಾರ ನಮ್ಮ ಮನೆ ಮುಟ್ಟೋರ್ಗು ನಮ್ಮ ಭೂಮಿ ಬಿಟ್ಕೊಡಲ್ಲ ಅನ್ನೋ ಪಾಪ ಅವ್ರದ್ದು ವಾದ. ಈ ಥರ ಆ ಪಾಕೆಟ್ಸ್ಗಳು ಎಲ್ಲೆಲ್ಲಿ ಈ ಥರ ಲ್ಯಾಂಡ್ ಎಕ್ವಿಷನ್ ಇಶ್ಯೂಸ್ಗಳೇನಿದೆ ಅದನ್ನು ರೆವಿನ್ಯೂ ಡಿಪಾರ್ಟ್ಮೆಂಟು, ಸ್ಟೇಟ್ ಗೌರ್ಮೆಂಟ್ ಬೇಗ ಅದನ್ನು ಸೆಟೆಟ್ ಮಾಡಿಕೊಡ್ಬೇಕು, ಕೇಂದ್ರ ಸರ್ಕಾರ ಅಲ್ಲ ಅದು. ಆ ಥರ ವಿಚಾರದಲ್ಲಿ ನಿಧಾನ ಆಗಿತ್ತು, ಗುತ್ತಿಗೆದಾರರಿಂದಾಗಲಿ ಸರ್ಕಾರದಿಂದ ಲೇಟ್ ಆಗಿಲ್ಲ. ಅವ್ರು ವಿಶ್ವಾಸ ತಗೊಂಡು ಹೋಗ್ಬೇಕಾದ ಪಾಪ ಅವ್ರನ್ನ. ಆ ಪೂರ್ತಿ ಮಲಗೊಪ್ಪ ಮುಂದೆ ಎಲ್ಲೆಲ್ಲಿ ಇದೆ ಎಲ್ಲದೂ ಕೂಡ ಲ್ಯಾಂಡ್ ಎಕ್ವಿಷನ್ ಇಶ್ಯೂಸ್ಗಳೇ ಇರೋದು ಬಿಟ್ಟರೆ ಗುತ್ತಿಗೆದಾರರಿಂದ ನಿಧನ ಆಗಿಲ್ಲ. ಹಾಗಾಗಿ ನಮ್ಮ ಕೇಂದ್ರ ಸರ್ಕಾರದ ಒಬ್ಬ ಸಂಸತ್ ಸದಸ್ಯರು ಏನೋ ಒಂದು ದಿನಕ್ಕೆ ಇಪ್ಪತ್ತೈದು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಮಾಡುವಂಥವ್ರು ಇದ್ಯಾಕಾಗಿಲ್ಲ ಅಂತ ಪುಣ್ಯಾತ್ಮರು ಪ್ರಶ್ನೆ ಮಾಡಿದಾರಲ್ಲ, ಇದೇ ಕಾರಣಕ್ಕೆ ಆಗಿಲ್ಲ. ನಿಮ್ಮ ರಾಜ್ಯ ಸರ್ಕಾರದವ್ರು ನೀವು ಕೂತ್ಕೊಂಡು ಬೇಗ ಆ ಜಾಗವನ್ನು ಬೇಗ ಸೆಟೆಟ್ ಮಾಡಿಕೊಡಿ, ರಸ್ತೆ ಬೇಗ ಮಾಡಿಸುವಂಥ ಕೆಲಸವನ್ನ ಒಬ್ಬ ಸಂಸತ್ ಸದಸ್ಯರ ನಾವು ಮಾಡ್ತೀವಿ. ಹಾಗಾಗಿ ತಿಳ್ಕೊಳ್ಳದೆ ಸುಮ್ಮನೆ ಈ ರೀತಿ ಹಗುರ ಮಾತಾಡಬಾರ್ದು ಅಂತ ನಾನು ವಿನಂತಿಯನ್ನು ಮಾಡ್ಕೊತೀನಿ ಸರ್.
ಇನ್ನೂ ಹಲವಾರು ಇನ್ನೂ ಹಲವಾರು ಇದಾವೆ.
ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ಬಿಚ್ಚಿಡ್ತೀನಿ ಅಂತ ಹೇಳಿದ್ರು.
ಆ ಬಿಚ್ಚಿಡ್ತೀನಿ ಅಂತ ಪದ ಅದು ಯಾಕೋ ಕಾಂಗ್ರೆಸ್ ನಾಯಕರಿಗೆ ತುಂಬ ಇಷ್ಟ ಅಂತ ಅನ್ಸುತ್ತೆ ಅನ್ನೋ ಗೊತ್ತಿಲ್ಲ. ಬಿಚ್ಚಿಡ್ಲಿ, ಯಾವ್ಯಾವ ಸಂದರ್ಭದಲ್ಲಿ ನಾವು ಏನು ಉತ್ತರ ಕೊಡಬೇಕು. ನಮ್ಮ ಗೌರವಾನ್ವಿತ ಮಧು ಬಂಗಾರಪ್ಪನವರು ಕೂಡ ಆಗ ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅಂತ ಹೇಳ್ತಿರ್ತಾರೆ. ಆ ಎಲ್ಲ ಬಿ ಬಿಚ್ಚಿಡ್ಲಿಕ್ಕೆ ಯಾವ್ಯಾವ ಸಂದರ್ಭ ನಾವೇನು ಬಿಚ್ಚಿಡಬೇಕು ಅದು ನಾವು ಬಿಚ್ಚಿಡಕ್ಕೆ ನಾವು ತಯಾರಿದ್ದೀವಿ.
ಅಲ್ಲ ಸರ್, ಈಗ ಆಯನೂರು ಮಂಜುನಾಥ್ ಅವರು ಎಂ ಪಿನೂ ಆಗಿದ್ರು, ಅದಾದ್ಮೇಲೆ ರಾಜ್ಯಸಭಾ ಸದಸ್ಯರು ಆಗಿದ್ರು, ಇವೆಲ್ಲವೂ ಆಗಿದ್ರು. ಆ ಕಾಲದಲ್ಲೇ ಶರಾವತಿ ಸಂತ್ರಸ್ತರದ್ದು ಆ ಕಾಲದಲ್ಲೇ ಇತ್ತು ಭೂಜಲ ಸಮಸ್ಯೆ. ಅವರೇನಾದ್ರು ಮಾತಾಡಿದಾರ?
ಅವರಿಗೆ ಕೇಳಬೇಕು ಸರ್, ನಂಗೆ ಗೊತ್ತಿಲ್ಲ ಸರ್, ಗಮನ.
ಇಲ್ಲ, ಹೇಳ್ತೇನೆ, ಮಾತಾಡಿದಾರ?
ಸರ್, ಇದು Shivamogga national highway Tumakuru Shivamogga ಶಿವಮೊಗ್ಗದ್ದು ಬೈಪಾಸ್ ಇನ್ನೂ ಗೊಂದಲ ಬಗೆಹರಿಲಿಲ್ಲ ಅಂತ ಹೇಳ್ತಿದ್ರು, ಹೆಂಗ್ ಸರ್?
ಬೈಪಾಸು ಫಿಫ್ಟಿ ಪರ್ಸೆಂಟ್ ಆಗಿದೆ ಸರ್. ಯಾವುದು ನಮ್ಮ ಸಾಗ ಇಲ್ಲಿ ಸಾಗರೋಡಿ ಬಂದು ಸೇರುತ್ತಲ್ಲ, ಇನ್ ಫಿಫ್ಟಿ ಪರ್ಸೆಂಟ್ ಆಗಲಿಕ್ಕೆ ಸುಮಾರು ಒಂದು ಐನೂರು ಆರುನೂರು ಕೋಟಿ ಬೇಕು. ಲ್ಯಾಂಡ್ ಎಕ್ವಿಷನ್ ದುಡ್ಡು ಬೇಕು, ಪ್ಲಸ್ ಫಾರ್ಮೇಷನ್ಗೆ ದುಡ್ಡು ಬೇಕಾಗುತ್ತೆ ಸರ್. ಪ್ರಧಾನಮಂತ್ರಿಗಳ ಕೈ ಕೈಯಲ್ಲಿ ಇಡೀ ನಮ್ಮ ರಾಜ್ಯದ ಹತ್ತು ರಿಂಗ್ ರೋಡ್ಗಳು, ಶಿವಮೊಗ್ಗ ನಗರದ ಸೇರಿಕೊಂಡು, ಗದಗ ಸೇರಿಕೊಂಡು, ಹುಬ್ಳಿ ಸೇರಿಕೊಂಡು ಎಲ್ಲ ರಿಂಗ್ಗಳ ರಿಂಗ್ ರೋಡ್ಗಳ ಫೈಲನ್ನು ಪೆಂಡಿಂಗ್ ಇಟ್ಟಿದ್ದಾರೆ. ಇದು ಯಾವುದರಲ್ಲಿ ಮೊತ್ತ ಇದು ಇದಕ್ಕೊಂದು ನ್ಯಾಷನಲ್ ಹೈವೇ ನಂಬರನ್ನು ಇಶ್ಯೂ ಮಾಡಿ ಆಮೇಲೆ ಅದನ್ನು ಅಪ್ರೂವಲ್ ಕೊಡ್ತಾರೆ. ಫಿಫ್ಟಿ ಪರ್ಸೆಂಟ್ ಆಗಿದೆ, ಇನ್ನು ಫಿಫ್ಟಿ ಪರ್ಸೆಂಟ್ ಆಗಬೇಕು. ಈ ಥರ ಇಡೀ ನಮ್ಮ ರಾಜ್ಯದಲ್ಲಿ ಮೊನ್ನೆ ನಾನು ಇದೇ ನಿಮ್ಮ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ P W D minister Jarkiholi ಸಾಹೇಬರು, ನಾನು ಅವರು ಒಟ್ಟಿಗೆ ಗಡ್ಕರಿ ಸಾಹೇಬ್ರ ಹತ್ರ ಒನ್ ಅವರ್ ಕೂತಿದ್ವಿ. ಒನ್ ಅವರ್ ಕೂತಿದ್ವಿ ನಾವು. ಕೇಳಿ ಜಾರಕಿಹೊಳಿ ಸಾಹೇಬರು ಕೇಳಿ, ಅವರೇ ಕೂತಿದ್ರು. ಅದರ ಫಸ್ಟ್ ಹೆಸರಿರೋದೇ ನಮ್ಮ ಶಿವಮೊಗ್ಗ ರಿಂಗ್ ರೋಡ್ ಆಗುತ್ತೆ. ಅದೆಲ್ಲದೂ ಕೂಡ ಪಿ ಎಂ ಆಫೀಸಲ್ಲಿ ಪೆಂಡಿಂಗ್ ಇದೆ, ಗಡ್ಕರಿ ಆಫೀಸಿಂದ ಪಿ ಎಂ ಆಫೀಸಲ್ಲಿ ಪೆಂಡಿಂಗ್ ಇದೆ. ಇಡೀ ರಾಷ್ಟ್ರದ್ದು ರಾಜ್ಯದ್ದು ಒಂದೇ ಇದರಲ್ಲಿ ಸ್ಟ್ರೆಚ್ಚಲ್ಲಿ ಅದನ್ನ ನಂಬರ್ ಕೊಟ್ಟು ಡಿಕ್ಲೇರ್ ಮಾಡ್ತಾರೆ, ಅದಕ್ಕೋಸ್ಕರ ಪೆಂಡಿಂಗ್ ಇದೆ ಸರ್.
ಅಲ್ಲ, ಪ್ಲಾನಿಂಗ್ ಎಲ್ಲ ಚೇಂಜ್ ಆಯ್ತು.
ಇನ್ನೊಂದು ಸರ್, ಶಿಕಾರಿಪುರ ರೋಡಲ್ಲಿ ಈಗ ಟೋಲ್ ಆಗ್ತಿದೆ, ಅದೇನದು ಸ್ಟೇಟ್ ಗೌರ್ಮೆಂಟ್ ಇಂದನೋ ಸೆಂಟ್ರಲ್ ಗೌರ್ಮೆಂಟ್ ಇಂದನೋ ಏನು?
ಸರ್, ಅದು ವರ್ಲ್ಡ್ ಬ್ಯಾಂಕಲ್ಲಿ ಹಿಂದೆ ಯಡಿಯೂರಪ್ಪನವರು ಉದಾಸಿ ಅವರು ಇದ್ದಾಗ, P W D minister Udasi ಸಾಹೇಬ್ರು ಇದ್ದಾಗ ಅದು ಕೇಶ್ ವರ್ಲ್ಡ್ ಬ್ಯಾಂಕಿಂದ ಟೆಂಡರ್ ಆದಂಥ ಪ್ರಾಜೆಕ್ಟ್ ಅದು. ನಾವೊಂದು ಫಾರ್ಮೇಷನ್ ಮಾಡಿದ್ದೀವಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗೂ ಟೋಲ್ ಹಾಕ್ಲಿಕ್ಕೆ ಕೊಟ್ಟು ನಾವು ಯಾವುದೇ ಕಾರಣಕ್ಕೂ ಒಪ್ಪಲಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಟೋಲ್ ಟೆಂಡರ್ ಮಾಡಿ ಕೊಟ್ಟಿದೆ.
ಅಲ್ಲ ಸರ್, ಆಗ ಟೈಮಲ್ಲಿ ಕಂಡೀಷನ್ಸ್ ಇರಲ್ವಾ ಸರ್?
ಕಂಡೀಷನ್ ಅವರವರು ಬಿಟ್ಟಿದ್ದು ಸರ್. ಈಗ ರಾಜ್ಯ ಸರ್ಕಾರ ವರ್ಲ್ಡ್ ಬ್ಯಾಂಕ್ ಲೋನಲ್ಲಿ ತಂದಿರೋದು, ಸಾಲವನ್ನು ಯಾವ ರೀತಿ ಮುಖಾಂತರ ತೀರಿಸ್ಬೋದು? ಈ ಟೋಲ್ ಹಾಕೇ ತೀರಿಸ್ಬೇಕು ಅಂತ ಕಾಂಗ್ರೆಸ್ ಅವ್ರು ತೀರ್ಮಾನ ತಗೊಂಡಿದ್ದಾರೆ, ಟೋಲ್ ಹಾಕಿದೆ ಹಾಕ್ತಾ ಇದ್ದಾರೆ.
ಅಲ್ಲ, ಫೈನಾನ್ಸ್ ಮಾಡೋ ಟೈಮಲ್ಲಿ ಟೋಲಿನ ಬಗ್ಗೆ ಪ್ರಸ್ತಾಪ ಆಗಿರಲ್ವಾ? ಫೈನಾನ್ಸ್ ಮಾಡೋ ಟೈಮಲ್ಲಿ ವರ್ಲ್ಡ್ ಬ್ಯಾಂಕ್
ಸರ್, ರಾಜ್ಯ ಸರ್ಕಾರ ಯಾವುದೇ ರೂಪದಲ್ಲಿ ಕೂಡ ವರ್ಲ್ಡ್ ಬ್ಯಾಂಕಿಗೆ ಕಟ್ಟಂಥ ದುಡ್ಡನ್ನು ಯಾವ್ದಾದ್ರು ರೂಪದಲ್ಲಿ ಕಟ್ಬೋದು. ಟೋಲ್ ಕಲೆಕ್ಷನಾರ ಮಾಡ್ಬೋದು, ಬಜೆಟಲ್ಲಿ ಫಂಡಾರ ಇಟ್ಕೊಂಡಾರ ಕೊಡ್ಬೋದು, ಅವ್ರಿಗೆ ಬಿಟ್ಟಂಥ ವಿಚಾರ ಸರ್.
ನಾನು ಕೇಳಿದೆ ಅಲ್ಲ ಸರ್, ಮಸ್ಟ್ ಅಂಡ್ should ಅಂತ ಇತ್ತ ಅಂತ ಅವಾಗ?
ಮಸ್ಟ್ ಅಂಡ್ should ಅಂತ ಇರಲ್ಲ ಸರ್, ಇರಲ್ಲ ಸರ್.
ಇಲ್ಲ ಅಲ್ಲ. ನೀವು ಅದನ್ನು ವಿರೋಧ
ನಾವು ವಿರೋಧಿಸಿದ್ವಿ ಸರ್, ವಿರೋಧಿಸಿದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಅಲ್ಲಿ ಪ್ರತಿಭಟನೆ ಮಾಡಿದ್ರು. ಇಲ್ಲಿ ಎರಡು ಟೋಲ್ ಹಾಕಿದ್ದಾರೆ, ಒಂದು ಸವಳಂಗ ಹತ್ರ, ಇನ್ನೊಂದು ಅಂಬಾರಗುಪ್ಪ ಅಂತೇಳಿ ಅಲ್ಲಿ ಶಿರಳಗುಪ್ಪ ಮಧ್ಯದಲ್ಲಿ ಅಲ್ಲೊಂದು ಹಾಕಿದ್ದಾರೆ. ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಯಾವುದೇ ಕಂಡೀಷನ್ ಇದ್ರೂ ಕೂಡ ನಮ್ಮ ಸರ್ಕಾರ ಇರುವ ಕೂಡ ನಾವು ಹಾಕ್ಲಿಕ್ಕೆ ಬಿಟ್ಟಿದ್ದಿಲ್ಲ. ಇವತ್ತು ಏಕಾಏಕಿ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಅವ್ರು ಹಾಕಿ ಹಾಕಿದ್ದಾರೆ. ನಮ್ಮದು ವಿರೋಧ ಇದೆ. ವಿತೌಟ್ ಟೋಲ್ ಮಾ ಅದು ಅವ್ರು ಕಟ್ಟಬೇಕಾದ್ರೆ ಹೇಗಾರ ಕಟ್ಟಲಿ, ಇಲ್ಲ ಜನರ ಮೇಲೆ ಹೊರೆ ಹಾಕಬಾರ್ದು ಅಂತ ನಾವು ಈಗೂ ಕೂಡ ವಿನಂತಿಯನ್ನು ಮಾಡ್ಕೊತೀವಿ ಸರ್.
ಸರ್, ನಿನ್ನೆ ಕೇಂದ್ರ ಸರ್ಕಾರ ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡ್ ಬಿಡುಗಡೆ ಮಾಡಿದೆ ರಾಜ್ಯದ ಸಂಸದರ ಸಾಧನೆಗಳು ಮತ್ತು ಮಾತಾಡಿರೋ ವಿಚಾರದಲ್ಲಿ. ಬಿಜೆಪಿಯ ನಾಲ್ಕು ಸಂಸದರು ಬಾಯೇ ಬಿಟ್ಟಿಲ್ಲ ಸಂಸತ್ ಸದನದಲ್ಲಿ, ಸಂಸತ್ನಲ್ಲಿ. ನಿಮ್ಮದೇ ಪಕ್ಷದ ನಾಲ್ಕು ಜನ ಪ್ರಮುಖ ಹಿರಿಯ ಸಂಸದರು.
ಕೆಲವು ಸಂಸತ್ ಸದಸ್ಯರು ಸಾಧನೆ ಮಾತಾಡಬೇಕು, ಮಾತಾಡೋಂಥ ಸಾಧನೆ ಆಗಬಾರ್ದು ಅಂತ ಒಂದು ಸಂಕಲ್ಪದ ಅಡಿಯಲ್ಲಿ ಕೆಲಸ ಮಾಡಿರ್ತಾರೆ. ಹಾಗೆ ಮಾತಾಡಿಲ್ಲ ಅನ್ನೋದೇ ಒಂದು ತಪ್ಪು ಅಂತ ನನಗೇನು ಅನ್ಸಲ್ಲ ಸರ್.
ಅಲ್ಲ ಸರ್, ಅವಕಾಶ ಅಲ್ವಾ ಅಂತ ಕ್ಷೇತ್ರದ ಸಮಸ್ಯೆಯನ್ನು ಗಮನ ಸೆಳೆಯೋದಕ್ಕೆ ಮಾಡೋದಕ್ಕೆ.
ಹಾಂ ಸರ್, ಕೆಲವು ಜನ ರೈಟಿಂಗಲ್ಲೂ ಈಗ ಎಕ್ಸಾಂಪಲ್ ನಾನು ಇಷ್ಟೊಂದೆಲ್ಲ ಪ್ರಾಜೆಕ್ಟ್ಗಳು ತಂದಿದ್ದೀನಿ. ತುಂಬ ಗಂಭೀರವಾದಂಥ ಶರಾವತಿ ಅರಣ್ಯ ಹಕ್ಕು ಸಮಿತಿ, ಅರಣ್ಯ ಹಕ್ಕು ಭೂಮಿ ಈ ಥರ ವಿಚಾರಗಳಲ್ಲಿ ಬಗರು ವಿ ಎಸ್ ಎಲ್ಲು ಈ ಥರದ್ದು ಮಾತಾಡಿದ್ದು ಬಿಟ್ಟರೆ ಇನ್ನು ಉಳಿದಂಥ ವಿಚಾರ ಎಲ್ಲ ನಾನು ರೈಟಿಂಗಲ್ಲೇ ನಮ್ಮ ಪತ್ರ ವ್ಯವಹಾರದಲ್ಲೇ ನಾನು ಕೆಲಸ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ಈ ರೀತಿ ಕೆಲವು ಸಂಸ್ಥೆ ಸಂಸದರು ಆ ರೀತಿಯೂ ಕೂಡ ಮಾಡಿರ್ತಾರೆ ಸರ್. ಅದನ್ನು ಸೆಟ್ ಬ್ಯಾಕ್ ಅಂತ ನನಗೇನು ಅನ್ಸಲ್ಲ ಸರ್.
ಸರ್, ಈಗ ಡಿ ಕೆ ಸುರೇಶ್ ಅವರು ಮಾತಾಡಿದ್ದು ಅನುದಾನದಲ್ಲಿ ತಾರತಮ್ಯ ಆಗಿದೆ ಅನ್ನೋದು. ಈಗ ಅದಕ್ಕೆ ಈಶ್ವರಪ್ಪ ಅವ್ರು ಕೊಟ್ಟಿದ್ದ ಕೌಂಟ್ರೆ ಅದೇ ವಿಷಯ ಆಗಿದೆ, ಅದು ಇದಾಗಿಲ್ಲ. ಈಗ ತಮಿಳುನಾಡು, ಪಾಂಡಿಚೇರಿ, ಕೇರಳ ಅವರು ಕೂಡ ಕೇಂದ್ರ ಸರ್ಕಾರ ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಇದೆ ಅಂತ ಹೇಳಿ.
ಸರ್, ಒಬ್ಬರು ಒಂದು ಶ್ವೇತಪತ್ರವನ್ನೇ ಬಿಡುಗಡೆ ಮಾಡಿದ ಫೈನಾನ್ಸ್ ಮಿನಿಸ್ಟರ್ ಅಂದಮೇಲೆ ಇನ್ನೇನು ನಂಬೇಕು ಮತ್ತೆ? G S T state and ಸೆಂಟ್ರಲ್ದು ಏನೇನು ವ್ಯತ್ಯಾಸಗಳು ಅದೆಲ್ಲದೂ ಕೂಡ ಸ್ಪಷ್ಟ ನಿಮಗೂ ಕೂಡ ಗೊತ್ತಿದೆ, ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಗೊತ್ತಿದೆ. ಬೇರೆ ಬೇರೆ ರಾಂಗ್ ಕ್ಯಾಲ್ಕುಲೇಷನ್ ಮಾಡ್ಕೊತಾ ಇದ್ದಾರೆ. ಅದು N D R N D R F ಫಂಡ್ಸ್ಗಳನ್ನು ಅದನ್ನು ಕೂಡ ಇದು ಟ್ಯಾಕ್ಸಿಗೆ ಪರಿವರ್ತನೆ ಮಾಡೋದು, ಈ ಥರ ಏನೋ ರಾಂಗ್ ಕ್ಯಾಲ್ಕುಲೇಷನ್ ತಪ್ಪು ತಿಳುವಳಿಕೆ ಜನರಿಗೆ ಕೊಡ್ತೀರ ಹೊರತು ಯಾವುದೂ ಕೂಡ ನಿಜ ಅಲ್ಲ sir. Thank you sir.
ಸ್ಥಳೀಯ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಡಳಿತಾಧಿಕಾರಿ.
ಆಗ್ಬೇಕು ಸರ್, ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಬೇಕಾಗಿತ್ತು. ವಿಶೇಷವಾಗಿ ಪುರಸಭೆ, ಸ್ಥಳೀಯ ಸಂಸ್ಥೆಗಳು, ಅವ್ರಿಗೆ ಇನ್ನೂ ಅಧಿಕಾರ ಇದೆ ಪಾಪ, ಈ ಅವರ ಮೇ ಅಧಿಕಾರಿಗಳೇ ಇವತ್ತು ನಡೆಸ್ತಾ ಇದ್ದಾರೆ. ಚುನಾಯಿತ ಪ್ರತಿನಿಧಿಗಳು ಯಾವುದೂ ಕೂಡ ಸಿಗ್ತಿಲ್ಲ. ಆದಷ್ಟು ಬೇಗ ಚುನಾವಣೆ ಮಾಡಬೇಕು ಅಂತಲೂ ಕೂಡ ನಾನು ಒತ್ತಾಯನೂ ಮಾಡ್ತೀನಿ ಸರ್. Thank you.